Hi hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ನಾನು ಮಾಡ್ತಿರೋ ರೆಸಿಪಿ ಬಂದುಬಿಟ್ಟು ಈ ವಿಡಿಯೋ ಮೂಲಕ ಟೇಸ್ಟಿಯಾಗಿ ಸೂಪರಾಗಿ ಗೀ ರೈಸ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ಹಾಗೆ ರುಚಿಯಾಗಿರುತ್ತೆ. ಮದುವೆಗಳಲ್ಲಿ ಭಟ್ರು ಮಾಡೋ ಥರನೇ ಸೀಕ್ರೆಟ್ ರೆಸಿಪಿಯೊಂದಿಗೆ ಗೀ ರೈಸ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಲೇಟ್ ಮಾಡೋದು ಬೇಡ, ಗೀ ರೈಸ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟು ಒಂದು ಬೌಲಿಗೆ ನಾನು ಸೋನಾ ಮಸೂರಿ ಅಕ್ಕಿನ ಒಂದೂವರೆ ಗ್ಲಾಸ್ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ಜಾಸ್ತಿ ರಫಾಗೇನು ವಾಶ್ ಮಾಡಬೇಡಿ, ಸ್ಮೂತಾಗಿ ವಾಶ್ ಮಾಡಿ. ಅಕ್ಕಿ ಎಲ್ಲ ಪುಡಿ ಆಗೋದೇನು ಬೇಡ, ನೀಟಾಗಿ ಸ್ಮೂತಾಗಿ ವಾಶ್ ಮಾಡಿದ್ರೆ ಸಾಕು. ಒಂದೆರಡು ಸಲ ವಾಶ್ ಮಾಡಿಕೊಂಡು ಅದಕ್ಕೆ ಇವಾಗ ಒಂದೆರಡು ಗ್ಲಾಸ್ ನೀರು ಹಾಕಿ ನೆನೆಯೋಕೆ ಇಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿಟ್ಕೊಂಡ್ರೆ ಸಾಕು ಅಕ್ಕಿನ. ಅಷ್ಟರಲ್ಲಿ ಈ ಕಡೆ ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನ್ ಆಯಿಲು, ಅದ್ರ ಜೊತೆಗೆ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಬಿಸಿಯಾದ ನಂತರ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಗೋಡಂಬಿನ ಹಾಕ್ಕೊಂಡು ಗೋಡಂಬಿನ ಗೋಲ್ಡನ್ ಕಲರ್ ಬರೋವರೆಗೂ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಗೋಲ್ಡನ್ ಕಲರ್ ಬಂದ ಮೇಲೆ ಅದನ್ನು ತೆಗ್ದು ಒಂದು ಬೌಲ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಆಮೇಲೆ ಅದೇ ಕುಕ್ಕರ್ಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಮತ್ತು ಎರಡು ಹಸಿರು ಮೆಣಸಿನ್ಕಾಯಿನೂ ಸಹ ಉದ್ದುದ್ದ ಕಟ್ ಮಾಡಿ ಹಾಕಿ ಅದನ್ನು ಸಹ ಸ್ವಲ್ಪ ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಸಾಕು, ಅಷ್ಟು ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಪಲಾವ್ ಎಲೆ, ಆಮೇಲೆ ಮೂರು ಲವಂಗ, ಒಂದು ಮರಾಠಿ ಮೊಗ್ಗು, ಎರಡು ಪೀಸ್ ಚಕ್ಕೆ, ಒಂದು ಸ್ಟಾರ್ ಹೂವು, ಹಾಫ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಇಷ್ಟು ಫ್ರೈ ಆದ ನಂತರ ಇವಾಗ ಕಟ್ ಮಾಡಿರೋ ಅಂಥ ಸಾಂಬಾರು ಸೊಪ್ಪನ್ನು ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಸ್ಮೂತ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಟೊಮೊಟೊ ಇಷ್ಟು ಸ್ಮೂತ್ ಆದರೆ ಸಾಕು, ತುಂಬಾ ಸ್ಮ್ಯಾಶ್ ಆಗೋದೇನು ಬೇಡ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಸ್ಮೂತ್ ಆದರೆ ಸಾಕು. ಇವಾಗ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೀನಿ ಅದೇ ಗ್ಲಾಸಲ್ಲಿ ತೆಂಗಿನಕಾಯಿ ಹಾಲು ತಗೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಬಂದು ದೊಡ್ಡ ಸೈಜ್ ಆಗುವಂಥ ತೆಂಗಿನಕಾಯಿನ ತುರಿದು ಸಾಫ್ಟಾಗಿ ಮಿಕ್ಸಿ ಮಾಡಿಕೊಂಡು ಅದರಲ್ಲಿ ಹಾಲನ್ನು ಎರಡೂವರೆ ಗ್ಲಾಸು ತಗೊಂಡಿದ್ದೀನಿ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಲೆಲ್ಲ ಹಾಕಿ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕುದಿ ಬರಬೇಕು. ಕುದಿ ಬಂದ ಮೇಲೆ ಮದುವೆ ಮನೇಲಿ ಮಾಡಿರುವಂಥ ಭಟ್ರು ಸೀಕ್ರೆಟ್ ರೆಸಿಪಿ ಅಂದರೆ ತೆಂಗಿನಕಾಯಿ ಹಾಲು ಹಾಕ್ಕೊಂಡ್ರೆ ಗೀ ರೈಸ್ ಚೆನ್ನಾಗೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ತಪ್ಪದೆ ತೆಂಗಿನಕಾಯಿ ಹಾಲು ಹಾಕ್ಕೊಂಡು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಸೇಮ್ ಭಟ್ರು ಮಾಡಿರುವಂಥ ಟೇಸ್ಟ್ ಬಂದೇ ಬರುತ್ತೆ. ಇವಾಗ ನೆನೆಸಿರೋ ಅಂಥ ಅಕ್ಕಿ ಇದೆಯಲ್ಲ, ಇಷ್ಟು ಕುದಿ ಬಂದಮೇಲೆ ಇವಾಗ ಅಕ್ಕಿ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಅಕ್ಕಿಲಿ ಸ್ವಲ್ಪನೂ ನೀರಿರಬಾರ್ದು, ನೀರನ್ನೆಲ್ಲ ಸೋರಿಸ್ಬಿಟ್ಟು ನಾವು ಹಾಕ್ಕೊಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಅಕ್ಕಿ ಅನ್ನ ಎಲ್ಲ ಮೆತ್ತು ಮೆತ್ತಗಾಗುತ್ತೆ. ಹಾಗಾಗಿ ನೀರೇನು ನಾವು ಹಾಕೋದೇನು ಬೇಡ. ಹಾಗಾಗಿ ಅಕ್ಕಿಲೆಲ್ಲ ನೀರನ್ನ ಸೋರಿಸ್ಬಿಟ್ಟು ನಾವು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಇದೇ ಥರ ಮಿಕ್ಸ್ ಮಾಡ್ಕೊಂಡು, ಜಾಸ್ತಿ ಮುದ್ದೆ ಥರ ಏನು ಕಲ್ಸೋಕ್ಕೇನು ಹೋಗಬೇಡಿ, ಸ್ವಲ್ಪ ಒಂದೆರಡು ನಿಮಿಷ ಈ ಥರ ಮಿಕ್ಸ್ ಮಾಡಿ. ಇವಾಗ ಎಷ್ಟು ಬೇಕೋ ನಿಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಷಲ್ ತೆಗೆದು ತೋರಿಸ್ತಾ ಇದ್ದೀನಿ. ಇದನ್ನು ಹಾಗೆ ಕಲಿಸ್ಬೇಡಿ, ಮುದ್ದೆ ಥರ ಮಾಡಬೇಡಿ, ಸೈಡ್ ಸೈಡಲ್ಲಿ ಈ ಥರ ತಗೋಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ಆ ಥರ ಸೈಡ್ ಸೈಡಲ್ಲಿ ನೀವು ಅನ್ನನ ತೊಗೊಬೇಕಾಗುತ್ತೆ. ಇಲ್ಲಾಂದರೆ ಸ್ಮೂತಾಗಿ ಫುಲ್ಲು ಅಕ್ಕಿ ಎಲ್ಲ ಕಲಸೋದಂಗಾಗುತ್ತೆ. ಆಮೇಲೆ ಗೀ ರೈಸು ಚೆನ್ನಾಗಲ್ಲ, ಆರಿದ ಮೇಲೆ ಹುಡಿ ಹುಡಿ ಆಗಿ ಬರುತ್ತೆ. ಹಾಗಾಗಿ ಸೈಡ್ ಸೈಡಲ್ಲಿ ಮಾತ್ರ ತಗೊಳ್ಳಿ, ಜಾಸ್ತಿ ಏನು ನೀವು ಕಲ್ಸೋಕ್ಕೇನು ಹೋಗಬೇಡಿ. ಸೈಡ್ ಸೈಡಲ್ಲಿ ತಗೊಂಡ್ರೆ ಹುಡಿ ಹುಡಿ ಆಗಿ ಬರುತ್ತೆ. ಇದು ಆರಿದ ಮೇಲೇ ಗೀ ರೈಸು ಚೆನ್ನಾಗದು, ಆರಿದ ಮೇಲೇ ಹುಡಿ ಹುಡಿಯಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇವಾಗ ಕೊನೆಯದಾಗಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಮದುವೆ ಮನೇಲಿ ಭಟ್ರು ಮಾಡೋ ಥರನೇ ಸೀಕ್ರೆಟ್ ರೆಸಿಪಿಯೊಂದಿಗೆ ತುಂಬಾ ರುಚಿಯಾಗಿರುವಂಥ ಗೀ ರೈಸ್ನ ಯಾವ ರೀತಿ ಮಾಡೋದು ಅಂತ. ಸೊ ಈ ಗೀ ರೈಸ್ ಜೊತೆಗೆ ಚಿಲ್ಲಿ ಚಿಕನ್ ಚಾಪ್ಸ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಂಬಿನೇಷನ್ ತುಂಬಾ ರುಚಿಯಾಗಿರುತ್ತೆ. ಇನ್ ಕೇಸ್ ಯಾರಾದರೂ ನಾನ್ ವೆಜ್ ಇಷ್ಟಪಡಲ್ಲ ಅಂದರೆ ಈ ರೀತಿ ಗೀ ರೈಸ್ ಜೊತೆಗೆ ವೆಜ್ ಕುರ್ಮಾ ಸರ್ವ್ ಮಾಡ್ಕೊಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈ ಚಿಕನ್ ಚಾಪ್ಸು ಯಾವ ರೀತಿ ಟೇಸ್ಟಿಯಾಗಿ ಮಾಡೋದನ್ನು ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬ ಥರದ ರುಚಿಯಾದ chicken fry, chicken chops, mutton fry ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಚೆಕ್ ಮಾಡಿ ನೋಡಿ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬಾ thanks ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ.